ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಿನ ಜೆಸಿ ರಸ್ತೆಯಲ್ಲಿ ಟೌನ್ ಹಾಲ್ ಪಕ್ಕದಲ್ಲೇ ಇರುವ ಈ ಭವ್ಯ ಕಟ್ಟಡ ರಂಗಭೂಮಿಯ ಅತ್ಯಂತ ಕ್ರಿಯಾಶೀಲ, ನಿರಂತರ ಚಟುವಟಿಕೆಗಳ ತಾಣವೂ ಹೌದು. ಓರ್ವ ಕಥೆಗಾರನಾಗಿ ಅದರ ಒಳಹೊಕ್ಕು ತನ್ನ ಸಂಪೂರ್ಣ ಆತ್ಮಸಮರ್ಪಣೆಯ ನಂತರ ನಾಟಕಕಾರ, ನಿರ್ದೇಶಕ ಮತ್ತು ಪರಿಪೂರ್ಣ ರಂಗಕರ್ಮಿಯಾಗಿ ಹೊರಹೊಮ್ಮಿದ ಕ್ರಿಯಾಶೀಲ ವ್ಯಕ್ತಿತ್ವವೇ ಪಾಲ್ ಸುದರ್ಶನ್. 1950ರ ನವೆಂಬರ್ ತಿಂಗಳ 13ರಂದು ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನಲ್ಲಿ ಸೈಮನ್ ಪೀಟರ್ ಮತ್ತು ವಿಮಲಾ ಪೀಟರ್ ದಂಪತಿಗಳ ಮಗನಾಗಿ ಜನಿಸಿದ ಪಾಲ್ ಸುದರ್ಶನ್ ರವರು ಶೇಷಾದ್ರಿಪುರಂ ಹೈಸ್ಕೂಲ್ನಲ್ಲಿ ಪ್ರೌಢ ಶಿಕ್ಷಣ ಮುಗಿಸಿ 1969ರಲ್ಲಿ ಕರ್ನಾಟಕ ಹಾಲು ಮಹಾಮಂಡಳಿಯಲ್ಲಿ ಬೆರಳಚ್ಚುಗಾರರಾಗಿ ಕೆಲಸಕ್ಕೆ ಸೇರಿದರು.
KMF ಇದ್ದಿದ್ದು ಕಲಾಕ್ಷೇತ್ರ ಹಿಂಭಾಗ ಪೂರ್ಣಿಮಾ ಟಾಕೀಸ್ ಪಕ್ಕ. ಅಲ್ಲಿ ಕೆಲಸಕ್ಕೆ ಸೇರಿದಾಗ ಕಲಾಕ್ಷೇತ್ರ ಮುಂದೆ ಹೋಗ್ತಾ ಇದ್ದೆ, ಕಲಾಕ್ಷೇತ್ರ ಮುಂದೆ ಬರ್ತಾ ಇದ್ದೆ. ಈ ಕಲಾಕ್ಷೇತ್ರದ ಒಳಗೆ ಬೇರೆ ಥರದ ಜನಗಳೇ ಇರ್ತಾರೆ ಅನ್ನೋ ಒಂದು ಅಭಿಪ್ರಾಯ ನಮಗೆ ಇತ್ತು. ನನ್ನ ಹಳೆಯ ಸ್ನೇಹಿತ ಒಬ್ಬ ಮೈಸೂರು ರವೀಶ್ ಅಂತ, ಅವನು ಆ ಕಾಲದಿಂದಲೂ ಮೈಸೂರಲ್ಲಿ ರಂಗಭೂಮಿಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದವನು. ಅವನು ನನ್ನ ಗುರ್ತಿಡ್ದು ಬಾರೋ ಅಂತ ಕಲಾಕ್ಷೇತ್ರ ಒಳಗೆ ಕರ್ಕೊಂಡೋದ. ರವೀಂದ್ರ ಕಲಾಕ್ಷೇತ್ರ ಒಳಗೆ ನಾನು ಹೆಜ್ಜೆ ಹರಿಸ್ದೆ. ಮೋಸ್ಟ್ಲಿ ಸಮುದಾಯದ ಕುರಿ ಅಥವಾ ತದ್ರೂಪಿ ಇರಬೇಕು, ಅಥವಾ ಎರಡೂ ನಾಟಕಗಳನ್ನ ನಾನು ಕಲಾಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೋಡಿದೆ. ನಿಜ ಹೇಳ್ತೀನಿ, ಆ ನಾಟಕಗಳು ನೋಡಿ ನಾನು ಕಳೆದೋದೆ.
ಕಲಾಕ್ಷೇತ್ರದ ಮೇಲಿನ ಕುತೂಹಲ ಮತ್ತು ಸ್ನೇಹಿತರ ಒತ್ತಾಸೆಯಿಂದ ನಾಟಕ ನೋಡಿ ಬಂದ ಪಾಲ್ ಸುದರ್ಶನ್ ಅವರಿಗೆ ರಂಗಭೂಮಿಯ ಮೇಲಿನ ಆಸಕ್ತಿ ಮತ್ತಷ್ಟು ಹೆಚ್ಚಾಗಿ ಹಿರಿಯ ರಂಗಕರ್ಮಿ ದಿವಂಗತ ಆರ್ ನಾಗೇಶ್ ರವರ ಗುರುಕುಲದಲ್ಲಿ ನಟನಾಗಿ ಪ್ರವೇಶ ಪಡೆದರು.
ಅವರು ಹೊಸ ನಾಟಕ ಮಾಡ್ತಿದ್ರು, ಆಸ್ಫೋಟ ಅಂತ. ಆ ಆಸ್ಫೋಟ ನಾಟಕದ ಮೂಲಕ ನಾನು ನಟನಾಗಿ, ಬ್ಯಾಕ್ ಸ್ಟೇಜ್ ವರ್ಕರಾಗಿ ಹೊರಬಂದೆ ನಾನು. ಅದೇ ಸಮಯದಲ್ಲಿ TS Nagabharana ಅವರು ಆಸ್ಫೋಟ ಅನ್ನೋ ಹೆಸರಿನಲ್ಲೇ ಒಂದು ಸಿನಿಮಾ ಮಾಡೋಕೆ ಹೊರಟವರು. ಅದಕ್ಕೆ ಸಂಭಾಷಣೆ ಬರೀಲಿಕ್ಕೆ ನನ್ನ ಆಯ್ಕೆ ಮಾಡಿ ನನ್ನ ಕರೆದ್ರು.
ಪಾಲ್ ಸುದರ್ಶನ್ ಅವರಿಗೆ CGK, TN Sitaram, Kappanna, B Suresh ಮತ್ತು TS ನಾಗಾಭರಣರಂತಹ ಹಿರಿಯ ರಂಗಕರ್ಮಿಗಳ ಒಡನಾಟದಲ್ಲಿ ಸಿಕ್ಕ ಮಾರ್ಗದರ್ಶನದಿಂದಾಗಿ ಕತೆಗಾರರಾಗಿದ್ದ ಪಾಲ್ ಸುದರ್ಶನ್ ನಾಟಕ ರಚನೆಯತ್ತವೂ ಒಲವು ತೋರಿದರು.
ಆಸ್ಫೋಟ ಸಿನಿಮಾ ಆದಮೇಲೆ ನಾಟಕ ರಚನೆಗೆ ಇಳಿದೆ. ನಾನು ಬರೆದ ನಾಟಕ ಸುಣ್ಣಾಚಿ ಸಮಾಧಿ ನನ್ನ ಮೊದಲನೇ ನಾಟಕ, ಸೆಲೆಬ್ರೇಟೆಡ್ ಪ್ಲೇ ಕೂಡ. ನಮ್ಮ ತಾಯಿ ಜೊತೆ ನಮ್ಮ ತಂದೆಯ ಸಮಾಧಿಗೆ ಹೂವು ಹಾಕಕ್ಕೆ ಹೋಗ್ತಿದ್ವಿ. ಆ ಟೈಮಲ್ಲಿ ನಮ್ಮ ತಾಯಿ ಹೂವನ್ನು ಕಿತ್ತು ಕಿತ್ತು ಹಾಕೋರು. ಯಾಕಮ್ಮ ಹಂಗೆ ಮಾಲೆನ ಹಾಕ್ಬೋದಲ್ಲ ಅಂದಾಗ, ಇಲ್ಲ ಕಣೋ, ನಾವು ಆ ಕಡೆ ಹೋದ ಕೂಡಲೇ ಈ ಹೂವನ್ನು ತೊಗೊಂಡೋಗಿ ಮಾರ್ಕೆಟಲ್ಲಿ ಮತ್ತೆ ಮಾರ್ತಾರೆ ಅಂದರು.
ಅದೊಂದು ಸಾಲು ನನಗೆ ಈ ಸುಣ್ಣಾಚಿ ಸಮಾಧಿ ನಾಟಕ ಬರೀಲಿಕ್ಕೆ ಪ್ರೇರಣೆ ಆಯಿತು. ಅದಾದಮೇಲೆ ನಾನು ಕಾಯಕುರಿಗಳನ್ನು ಬರೆದೆ, ಸಂಗಾನನ ಸಾಲಿ ಬರೆದೆ, ಕೆ.ಟಿ. ಗಟ್ಟಿಯವರ ಅಶ್ರುತಗಾನನ ನಾಟಕ ರೂಪಕ್ಕೆ ತಂದೆ. ಹೀಗೆ 10 ಹಲವು ನಾಟಕಗಳನ್ನ ಬರೀತಾನೆ ಹೋದೆ.
ಸೂತ್ರಧಾರ ವಾರ್ತಾಪತ್ರ ಮತ್ತು ಕಟ್ಟೆಗಾಗಿ ಸಂಪಾದಕರಾಗಿ 10 ಹಲವು ಪ್ರಮುಖ ರಂಗಸಂಸ್ಥೆಗಳ ನಾಟಕ ಸ್ಪರ್ಧೆಗಳಿಗೆ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿ ಕರ್ನಾಟಕ ಹಾಲು ಮಹಾ ಮಂಡಳಿಯಲ್ಲಿ ಸಕ್ರಿಯವಾದ ರಂಗ ಚಳುವಳಿ ಆರಂಭಿಸಿ ಪರಿಪಕ್ವ ರಂಗಕರ್ಮಿಯಾಗಿಯೂ ಹೊರಹೊಮ್ಮಿದರು.
ನಾಟಕಕಾರನಾಗಿ ಗುರುತಿಸ್ಕೊಂಡ ಮೇಲೆ ನನ್ನ ಒಲವು ನಾಟಕ ನಿರ್ದೇಶನ ತಾರಿತು. ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಾನೇ ಕಟ್ಟಿದ KMFನಲ್ಲಿನ ನನ್ನ KMF ಕಲಾವಿದರ ಸಂಸ್ಥೆ. ಇಲ್ಲಿ ನಾನು ಸುಣ್ಣಾಚಿ ಸಮಾಧಿನ ಮರು ನಿರ್ದೇಶನ ಮಾಡಿದೆ. ಪ್ರಯೋಗರಂಗ ಹವ್ಯಾಸಿ ನಾಟಕ ತಂಡಕ್ಕೂ ಕೂಡ ಸೀನಿಯರ್ ಸಿಟಿಸನ್ ಮತ್ತು ನಡುರಾತ್ರಿ ರಾಮಾಯಣ ಅಂತ 2 ನಾಟಕಗಳನ್ನ ಬರೆದು ನಿರ್ದೇಶನ ಮಾಡಿದ್ದೇನೆ.
ಪಾಲ್ ಸುದರ್ಶನ್ ರವರ ಸುಮಾರು 70 ಸಣ್ಣ ಕತೆಗಳು ನಾಡಿನ ಎಲ್ಲಾ ಪ್ರಮುಖ ಪತ್ರಿಕೆಗಳಲ್ಲಿ ಪ್ರಕಟವಾಗಿ ಓದುಗರ ಮೆಚ್ಚುಗೆ ಗಳಿಸಿದೆ. ಇವರು ರಚಿಸಿದ ನೀಲಿ ಕುದುರೆ ಎಂಬ ಕಾದಂಬರಿಯು ನಾಡಿನ ಜನಪ್ರಿಯ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಮೂಡಿಬಂದಿದೆ.
ನನ್ನ ಮೊದಲನೇ ಕಥಾ ಸಂಕಲನ ಸುಣ್ಣಾಚಿ ಸಮಾಧಿ ಪ್ರಕಟ ಆಯಿತು. ಅದರ ಬೆನ್ನಲ್ಲೇ ನನ್ನ ಎರಡನೇ ಕಥಾ ಸಂಕಲನ ಸಂಗಾತಿ ಕೂಡ ಪ್ರಕಟ ಆಯಿತು. ಇದೀಗ ನನ್ನ ಎಲ್ಲ ಒಟ್ಟು ಕಥೆಗಳನ್ನು ಸೇರಿ ಸಮಗ್ರ ಕಥಾ ಸಂಕಲನ ಒಂದು ಎಂಟಾಣಿ ಕತೆ ಪ್ರಕಟ ಆಗಿದೆ.
ಚಲನಚಿತ್ರ ಮತ್ತು ಕಿರುತೆರೆ ಮಾಧ್ಯಮದಲ್ಲಿಯೂ ಕೂಡ ಚಿತ್ರಕಥೆ ಮತ್ತು ಸಂಭಾಷಣೆಕಾರರಾಗಿ ಪಾಲ್ ಸುದರ್ಶನ್ ಯಶಸ್ವಿಯಾಗಿದ್ದಾರೆ.
ಇದರಲ್ಲಿ ಕೆಲವು ಸೀರಿಯಲ್ಸ್ಗೆ ನಾನೇ ಸ್ಕ್ರಿಪ್ಟ್ ಮಾಡಿ ಡೈರೆಕ್ಟ್ ಮಾಡಿದ್ದೀನಿ. ಅಂತರ್ಪಟ ಸರದಾಗ, ಗಾಜಿನ ಗೊಂಬೆ ಇದರಲ್ಲಿ ಪ್ರಮುಖವಾದ ಸೀರಿಯಲ್ಗಳು.
ಆಸ್ಫೋಟ ಚಿತ್ರವೂ ಸೇರಿದಂತೆ ಒಟ್ಟು 12 ಚಲನಚಿತ್ರಗಳಿಗೆ ಕತೆ, ಚಿತ್ರಕತೆ ಮತ್ತು ಸಂಭಾಷಣೆ ವಿಭಾಗಗಳಲ್ಲಿ ಪಾಲ್ ಸುದರ್ಶನ್ ಕಾರ್ಯನಿರ್ವಹಿಸಿದ್ದಾರೆ.
ರಾಜ್ಕುಮಾರ್ ಅವರ ಆಕಸ್ಮಿಕ ಚಿತ್ರಕ್ಕೂ ಶಬ್ದವೇದಿ ಚಿತ್ರಕ್ಕೂ ಸಂಭಾಷಣೆ ಬರೆಯೋ ಅವಕಾಶ ಸಿಕ್ಕಿದ್ದು ನನ್ನ ಜೀವನದಲ್ಲಿ ಮಹಾ ದೊಡ್ಡ ಘಟ್ಟ ಅಂತ ನಾನು ಭಾವಿಸಿದ್ದೀನಿ.
ಪಾಲ್ ಸುದರ್ಶನ್ ರವರು ಕೆಎಂಎಫ್ನಲ್ಲಿ ಸುದೀರ್ಘ 32 ವರ್ಷಗಳ ಆಡಳಿತ ಅನುಭವ ಪಡೆದು 2000 ಇಸವಿಯಲ್ಲಿ ಸ್ವಯಂ ನಿವೃತ್ತಿ ಪಡೆದುಕೊಂಡರು.
ಕೆಲಸದಿಂದ ನಿವೃತ್ತಿ ಆಜ್ಞೆ ಹೊರತು ಪ್ರವೃತ್ತಿಯಿಂದಲ್ಲ. ಇವತ್ತಿಗೂ ನನ್ನ ಮತ್ತು KMF ನಡುವಿನ ಸಾಂಸ್ಕೃತಿಕ ಬಾಂಧವ್ಯ ಹಾಗೆ ಮುಂದುವರ್ಕೊಂಡು ಹೋಗಿದೆ.
ಪಾಲ್ ಸುದರ್ಶನ್ ಅವರದ್ದು ಕೆಎಂಎಫ್ನಲ್ಲಿಯ ಸಹೋದ್ಯೋಗಿಯೂ ಆಗಿದ್ದ ಧರ್ಮಪತ್ನಿ ಎನ್ ವಿಮಲಾಬಾಯಿ ಮತ್ತು ಮಗಳಾದ ದಿವ್ಯಾಪಾಲ್ ಮತ್ತು ಮೊಮ್ಮಕ್ಕಳ ಜೊತೆಗಿನ ಸುಖಿ ಸಂಸಾರ.
40 ವರ್ಷ ನಾನು KMFನಲ್ಲಿ ಅವ್ರ ಜೊತೆ ಸಹೋದ್ಯೋಗಿ. ಅದೇ 40 ವರ್ಷ ನಾನು ಮನೆಯಲ್ಲಿ ಧರ್ಮಪತ್ನಿ. ನಂಗೆ ಯಾವತ್ತೂ ಶ್ರಮ ಅನಿಸಿಲ್ಲ. ಯಾಕೆ ಅಂದರೆ ಅವ್ರ ಪ್ರತಿಯೊಂದು ಸಾಧನೆಯಲ್ಲಿ ನಾನು ಸಂತೃಪ್ತಿ ಕಂಡಿದ್ದೀನಿ.
ಮಗಳಾದ ದಿವ್ಯಾಪಾಲ್ ತನ್ನನ್ನು ಕೂಡ ಅಪ್ಪನ ಹಾದಿಯಲ್ಲೇ ತೊಡಗಿಸಿಕೊಂಡು ಸಾಧನೆಯ ನಿರಂತರತೆಗೆ ಮುನ್ನುಡಿ ಬರೆದು ಮುನ್ನಡೆಯುತ್ತಿದ್ದಾರೆ.
ನಮ್ಮ ಕಾರ್ಪೊರೇಟ್ ವರ್ಗದಲ್ಲಿ ನಾನು ನಮ್ಮ ಕೊಲೀಗ್ಸ್ ಎಲ್ಲ ಸೇರಿಕೊಂಡು ಕನ್ನಡ ಬರದೇ ಇರೋರಿಗೆ ಕನ್ನಡ ಕಲಿಸ್ಕೊಡೋದು, ಸಾಹಿತ್ಯ ಚರ್ಚೆ, ನಾಟಕ ವಿಮರ್ಶೆ, ಸಿನಿಮಾ ವಿಮರ್ಶೆ, ಇಂಥ ಎಲ್ಲ ಕಾರ್ಯಗಳಲ್ಲಿ ನಾನು ನನ್ನನ್ನು ತೊಡಗಿಸ್ಕೊಂಡಿದ್ದೀನಿ.
ಕುತೂಹಲದಿಂದ ಆಸಕ್ತಿಯೆಡೆಗೆ, ಆಸಕ್ತಿಯಿಂದ ಆತ್ಮ ಸಮರ್ಪಣೆಯ ಕಡೆಗೆ, ಸಮರ್ಪಣೆಯಿಂದ ಸಿದ್ಧಿ ಸಾಧನೆಯ ಶಿಖರಕ್ಕೆ ಸಾಗುವ ವ್ಯಕ್ತಿತ್ವ ಹೊಂದಿರುವ ಪಾಲ್ ಸುದರ್ಶನ್ ಅವರನ್ನು ಹಲವು ಪ್ರಶಸ್ತಿಗಳು ಸಹಜವಾಗಿಯೇ ಹುಡುಕಿಕೊಂಡು ಬಂದಿವೆ. ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಅತ್ಯುತ್ತಮ ಬರಹಗಾರ ಪ್ರಶಸ್ತಿ, ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿಯ ಜೊತೆಗೆ ರಂಗಭೂಮಿಯಲ್ಲಿನ ಸೇವೆಗಾಗಿ 2019ರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯು ಅವರ ಮುಡಿಗೇರಿದೆ. ಸಣ್ಣ ಕತೆಗಳಿಗಾಗಿ ತೆರೆದ ಲೇಖನಿಯನ್ನು ಪಾಲ್ ಸುದರ್ಶನ್ ರವರು 3 ದಶಕಗಳಾದರೂ ಮುಚ್ಚಲೇ ಇಲ್ಲ. ಆ ಲೇಖನಿ ಬರೆಯುತ್ತಾ ಬರೆಯುತ್ತಾ ಇಂದಿಗೂ ಬರೆಯುತ್ತಲೇ ಇದೆ. ಪಾಲ್ ಸುದರ್ಶನ್ ಅವರ ಮುಂದಿನ ಕಾದಂಬರಿ ಪೂರ್ವಿ ಕಲ್ಯಾಣ.